ಹೆಸರು ಗಿರೀಶ್ ಬಸಪ್ಪ ಹೂಗಾರ್, ಉಪ್ಪಲದಿನ್ನಿ ನಿವಾಸಿಗಳ್ರಿ ನಾವು. ನಮ್ಮೂರು ಅಂದರೆ ಉಪ್ಪಲದಿನ್ನಿ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಒಂದು ಸಣ್ಣ ಗ್ರಾಮ ಉಪ್ಪಲದಿನ್ನಿ. ಇಲ್ಲಿ ಸುಮಾರು 12ನೇ ಶತಮಾನದಲ್ಲಿಂದ ಶಿವಯೋಗಿ ಮುಗ್ಧ ಸಂಗಮೇಶ್ವರರ ದೇವಸ್ಥಾನ. ಶ್ರೀಶೈಲದಲ್ಲಿ ಇರತಕ್ಕಂಥ ಸರ್ವಲಿಂಗಗಳು ಕೂಡ ಉಪ್ಪಲಗಿರಿಯಲ್ಲಿ ಅದಾವ. ಉಪ್ಪಲಗಿರಿ ಅಂತೂ ಹೇಳ್ಬೋದು, ಉಪ್ಪಲದಿನ್ನಿ ಅಂತೂ ನಾವು ಹೇಳ್ತೀವಿ ಇದಕ್ಕೆ.
ಸರಿ.
ಆಮೇಲೆ ಸಂಗಮೇಶ್ವರ ಹುಟ್ಟಿದೂರು ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕ ಶಿವಪುರ. ಶಿವಪುರದಲ್ಲಿ ಸಂಗಮನಾಥನ ತಂದೆ ತಾಯಿಗಳು ಭಕ್ತಿಶೀಲ ಮತ್ತು ಮುಕ್ತಿಶೀಲೆ. ಇವರ ಉದರದಲ್ಲಿ ಶಿವಯೋಗಿ ಸಂಗಮನಾಥರು ಜನಿಸಿ ಬರ್ತಾರೆ. ಮುಂದೆ ಸುಮಾರು ಅವರು ಒಂದು 5-6 ವರ್ಷ ಆಗುವಷ್ಟರಲ್ಲಿ ಸಂಗಮನಾಥನನ್ನು ಗುರುಕುಲದಲ್ಲಿ, ಅವಾಗ ಹಿಂದಿನ ಕಾಲದಲ್ಲಿ ಗುರುಕುಲ ಅಂತೇಳಿ ಬರ್ತಾವ ನಮ್ಮ ಪುರಾಣ ಆಧಾರಿತವಾಗಿ, ಗುರುಕುಲದಲ್ಲಿ ಗುರುಗಳ ಕಡೆ ಶಿಕ್ಷಣಕ್ಕೋಸ್ಕರ ಅವ್ರನ್ನ ಕಳಿಸ್ತಾರೆ. ಶಾಲಿಗೆ ಹೋಗ್ತಿರ್ತಾರೆ. ಹಾಗೆ ಸಾಯಂಕಾಲ ಶಿವಪುರದಿಂದ ನಾರಾಯಣಪುರ ಅಂತೇಳಿ ಒಂದು 2 ಕಿಲೋಮೀಟ್ರ್ ಊರ, ಅಲ್ಲಿ ಪುರಾಣ ನಡೀತಾ ಇರ್ತೈತಿ. ತಂದೆ ತಾಯಿ ಜೊತೆ ಪುರಾಣ ಕರ್ಕೊಂಡು ಹೋಗ್ತಾರೆ ಅವ್ರನ್ನ. ಕರ್ಕೊಂಡು ಹೋದ ಸಮಯದೊಳಗೆ ಅಲ್ಲಿ ಪುರಾಣಿಕರು ಸಂಗಮನಾಥ ಮತ್ತು ಸರ್ವ ಭಕ್ತರು ಎಲ್ಲ ಸೇರ್ಕೊಂಡಿರ್ತಾರೆ. ಪುರಾಣಿಕರು ಶ್ರೀಶೈಲ ವರ್ಣನೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಿಲ್ವವನದ, ಕದಳಿವನದ, ಸಾಕ್ಷಾತ್ ಮಲ್ಲಿಕಾರ್ಜುನದಾನ, ಶ್ರೀಶೈಲ ಕೈಲಾಸದಂಗೆ ಕಂಗೊಳಿಸ್ತೈತಿ ಅಂತ ಪುರಾಣಿಕರು ಹೇಳಿದಾಗ ಆಯಿತು, ಪುರಾಣ ಮಂಗಲ ಆಯಿತು. ಪುರಾಣ ಮಂಗಲ ಆದ ನಂತರ ಸಂಗಮನಾಥರು ಹೇಳಂಗಿಲ್ಲ, ಪುರಾಣಿಕರ ಹತ್ತಿರ ಹೋಗ್ತಾರೆ ಅವರು. ಪುರಾಣಿಕರ ಹತ್ತಿರ ಹೋಗಿ ಪುರಾಣಿಕರಿಗೆ ಪ್ರಶ್ನೆ ಮಾಡ್ತಾನೆ ಸಂಗಮನಾಥ, ಏನ್ರಿ ಗುರುಗಳೇ, ನೀವೆಲ್ಲ ಶ್ರೀಶೈಲ ವರ್ಣನೆ ಮಾಡಿದ್ರಿ, ಅಲ್ಲೆಲ್ಲ ಹಿಂಗೆ ಕದಳಿ ವನದ, ಬಿಲ್ವ ವನದ, ಋಷಿಮುನಿಗಳು ತಪಸ್ ಮಾಡ್ತಾರಂತ ಹೇಳಿದ್ರಿ, ಇದು ನಿಜ ಏನು ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿದಾಗ ಪುರಾಣಿಕರು, ಪುರಾಣದಾಗ ಯಾವ ವಿಷಯಗಳನ್ನು ತಪ್ಪ ಹೇಳಕ್ ಆಗೋದಿಲ್ಲ, ಇದ್ದದ್ದನ್ನೇ ಹೇಳ್ಬೇಕಾಕತಿ, ನಿಜ ಇಲ್ಲಿವರೆಗೂ ಕೂಡ ಇದೆಲ್ಲ ಶ್ರೀಶೈಲದೊಳಗೆ ಐತಿ ಅನ್ನುವಂಥ ಮಾತನ್ನು ಸಂಗಮನಾಥಗೆ ಹೇಳ್ತಾರೆ. ಅವಾಗ ಸಂಗಮನಾಥರು ತಂದೆ ತಾಯಿ ಜೊತೆ ಮನೆಗೆ ಬರ್ತಾರೆ. ಬಂದು ಹೇಳ್ತಾರೆ ತಂದೆ ತಾಯಿಗೆ, ಅಮ್ಮ ಅಪ್ಪ, ನಾನು ಶ್ರೀಶೈಲಕ್ಕೆ ಹೋಗ್ಬೇಕು, ಮಲ್ಲಿಕಾರ್ಜುನ್ ಸಾಕ್ಷಾತ್ ಮಲ್ಲಿಕಾರ್ಜುನ್ ದರ್ಶನ ಪಡ್ಕೋಬೇಕು ಅಂದಾಗ ತಂದೆ ತಾಯಿ ಹೇಳ್ತಾರೆ, ಶ್ರೀಶೈಲ ಅಂದ್ರೆ ಹತ್ರ ಏನಪ್ಪ ಇದು, ಭಾಳ ದೂರ ಐತಿ, ಕಾಡ ಅರಣ್ಯದೊಳಗೆ ಹೋಗಬೇಕು, ಅಲ್ಲೆಲ್ಲ ಭಯಾನಕವಾಗಿರ್ತಕ್ಕಂಥ ಪ್ರಾಣಿಗಳಿರ್ತಾವ, ಅಲ್ಲಿ ಹೋದ್ರೆ ಯಾರೂ ಬದುಕಿ ಬರುವಂಥ ಪರಿಸ್ಥಿತಿ ಇಲ್ಲ, ಈಗ ಬೇಡ, ಮುಂಗ ಉಗಾದಿ ಸಮಯದೊಳಗೆ ಜಾತ್ರೆ ನಡಿತೈತಿ ಶ್ರೀಶೈಲದ, ಅವಾಗ ನಿನ್ನ ಕರ್ಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ತಂದೆ ತಾಯಿಗಳು ಹೇಳ್ತಾರೆ. ಸಂಗಮನಾಥ್ ಇಲ್ಲ, ನಾನು ಹೋಗ್ಬೇಕು ಶ್ರೀಶೈಲಕ್ಕೀಗ.
ಅನ್ನುವಂಥ ಮಾತನ್ನು ಹೇಳಿದಾಗ ಆವಾಗ ತಂದೆ ತಾಯಿ ಏನು ಮಾಡ್ತಾರೆ, ಏನಿಲ್ಲ ನನ್ನ ಮಗ ಮಾತು ಕೇಳಂಗಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಗುರುಕುಲದಲ್ಲಿರ್ತಕ್ಕಂಥ ಗುರುಗಳನ್ನು, ಪುರಾಣಿಕರನ್ನು, ಊರವರನ್ನು ಸೇರಿಸಿ ಎಲ್ಲರ ಕಡೆಯಿಂದ ಹೇಳಿಸಿದ್ರು. ಅವಾಗ ನಿಜವಾದ ಒಂದು ತಮ್ಮ ಸ್ವರೂಪವನ್ನು ತಂದೆ ತಾಯಿ ಮುಂದೆ ಹೇಳ್ತಾರೆ. ಇಲ್ಲ, ನೀವು ಲೌಕಿಕ ತಂದೆ ತಾಯಿ ನೀವು, ನನಗೆ ಹಿಂದೆ ನಿಮಗೆ ಶಾಪ ಆಗಿತ್ತು, ನೀವು ಕೈಲಾಸದಿಂದ ಬಂದು ಶಾಪ ವಿಮುಕ್ತಿ ಆಗಬೇಕಾದ್ರೆ ನನ್ನ ಪಡ್ಕೊಂಡಿರಿ, ನನ್ನ ತಂದೆ ತಾಯಿ ಲೌಕಿಕ ತಂದೆ ತಾಯಿ ಆಗಿರಿ, ನಿಮಗೆ ಇವತ್ತು ಶಾಪ ವಿಮುಕ್ತಿ ಆಯ್ತು, ನೀವಿನ್ನು ಕೈಲಾಸಕ್ಕೆ ಹೋಗ್ಬೋದು ಅಂತೇಳಿ ಪುಷ್ಪಕ ವಿಮಾನದೊಳಗೆ ತಂದೆ ತಾಯಿಯನ್ನು ಕೈಲಾಸಕ್ಕೆ ಕಳಿಸ್ಕೊಡ್ತಾನೆ. ಅವರು ಸಂಗಮನಾಥರು ತಮ್ಮ ಬಾಲ್ಯದಲ್ಲೇ ಶ್ರೀಶೈಲ ದಾರಿಯನ್ನು ಹಿಡಿತಾರೆ. ಶ್ರೀಶೈಲ ದಾರಿ ಹಿಡಿತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಸಾಕ್ಷಾತ್ ಅವ ಶಿವನ ಅವತಾರಿ ಶ್ರೀಶೈಲವನ್ನು ಮುಟ್ತಾರೆ. ಮುಟ್ಟಿ ಹೋಗಿ ನೋಡ್ತಾರೆ, ಅಲ್ಲಿ ಏನು ಅವ್ರಿಗೆ ಮನಸ್ಸು ಎಷ್ಟು ಆನಂದ ಆಕತಿ. ಆನಂದ ಆದಾಗ ಅಲ್ಲಿ ಹೋಗಿ ಮಲ್ಲಿಕಾರ್ಜುನ ಗುಡಿ ಮುಂದೆ ನಿಂದಿರ್ತಾರೆ. ಮಲ್ಲಯ್ಯ ಮಲ್ಲಯ್ಯ ಮಲ್ಲಿಕಾರ್ಜುನ ತಂದೆ ಅಂತ ಕೂಗಿದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ಲಿಂಗದಿಂದ ಉದ್ಭವವಾಗಿ ಸಂಗಮನಾಥನ ಅಪ್ಪಿಕೊಂಡು ದರ್ಶನ ಕೊಟ್ಟ ಸಮಯದೊಳಗೆ ಮಲ್ಲಿಕಾರ್ಜುನರಿಗೆ ಆತು, ನಾ ಇಲ್ಲೇ ಇರ್ತೇನೆ ನಿಮ್ಮ ಜೊತೆ ಅಂತೂ ಹೇಳ್ತಾರೆ. ಇಲ್ಲಪ್ಪ, ನೀನು ಲೋಕ ಉದ್ಧಾರಕ್ಕೆ ಭೂಲೋಕದೊಳಗೆ ದುಷ್ಟ ಶಕ್ತಿಗಳ ಅಟ್ಟಹಾಸ ಮೀರಿ ನಡಿಲಾಕತ್ತದ, ಎಲ್ಲ ಧರ್ಮ ಹಾಳಾಗ್ಲಾಕತ್ತೈತಿ, ಅಲ್ಲಿ ನಿನ್ನ ಸಲುವಾಗಿ ಒಂದು ಲೋಕ ಉದ್ಧಾರಕ್ಕೆ ಭೂಲೋಕ ಉದ್ಧಾರಕ್ಕೆ ನೀನು ಭೂಲೋಕಕ್ಕೆ ಹೋಗಬೇಕು, ಕಲ್ಯಾಣಪುರಕ್ಕೆ ಹೋಗಬೇಕು ಅಂತ ಹೇಳಿದಾಗ ಗುರುವಿನ ಮಾತಿಗೆ ಒಪ್ಕೋತಾರೆ ಸಂಗಮನಾಥರು. ಅವಾಗ ಮತ್ತೆ ಗುರುವಿಗೆ ಪ್ರಶ್ನೆ ಮಾಡ್ತಾರೆ, ಇಲ್ಲಿ ಬಿಲ್ವವನದ ಋಷಿಮುನಿಗಳ ತಪಸ್ಸು ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಬಿಲ್ವವನಕ್ಕೆ ಹೋಗಬೇಕು, ಬಿಲ್ವವನಕ್ಕೆ ಹೋಗಿ ಅವರು ದರ್ಶನವನ್ನು ಪಡ್ಕೊಂಡು ನಾನು ಆಮೇಲೆ ತಾವು ಹೇಳಿದ್ರ ಪ್ರಕಾರ ನಾನು ಭೂಲೋಕಕ್ಕೆ ಹೊಕ್ಕೀನಿ, ಕಲ್ಯಾಣಪುರಕ್ಕೆ ಹೊಕ್ಕೀನಿ ಅನ್ನುವಂಥ ಮಾತನ್ನು ಮಲ್ಲಿಕಾರ್ಜುನರಿಗೆ ಹೇಳ್ತಾರೆ. ಆಯ್ತಪ್ಪ ಮಗು, ನೀನು ಇದೇ ಬಿಲ್ವವನದ ದಾರಿ, ಬಿಲ್ವವನಕ್ಕೆ ಹೋಗಂತೇಳಿ ಸಂಗಮನಾಥಗೆ ಬಿಲ್ವವನದ ದಾರಿಯನ್ನು ತೋರಿಸಿ ಮತ್ತೆ ಮಲ್ಲಿಕಾರ್ಜುನ ಲಿಂಗದಲ್ಲಿ ಐಕ್ಯ ಆಗಿ. ಅವಾಗ ಸಂಗಮನಾಥರು ಸಣ್ಣ ಸಣ್ಣ ಹುಡುಗರಿ, 10 ವರ್ಷದ ಬಾಲಕ. ಅವಾಗ ಬಿಲ್ವವನದ ದಾರಿ ಹಿಡಿತಾರ. ಸಾಕಷ್ಟು ಕಷ್ಟ ಕಾರ್ಪಣ್ಯಗಳು ಎದುರಕ್ಕವ, ಹುಲಿ ಸಿಂಹಗಳು ಎದುರಕ್ಕವ. ಒಂದು ವಾರಗಟ್ಟಲೆ ಹೋದರೂ ಸಹಿತ ಬಿಲ್ವವನ ಸಿಗಂಗಿಲ್ಲ. ಅವಾಗ ಸಂಗಮನಾಥರು ನಿಶಕ್ತಾಗಿ, ನೀರಿಲ್ಲ ಅಣ್ಣ ಇಲ್ಲ, ನಿಶಕ್ತಾಗಿ ಕುಂತು ಬಿಡ್ತಾರೆ, ಬಿಲ್ವವನ ಸಿಗಂಗಿಲ್ಲ. ಆ ಟೈಮ್ದೊಳಗೆ ಇವರು ನಿಶಕ್ತ ಆದಾಗ ಸಂಗಮನಾಥರು ಶಿವ ಶಿವ ಮಲ್ಲಯ್ಯ ತಂದೆ ಬಿಲ್ವವನ ಕಾಣ್ತಾ ಇಲ್ಲ ಅಂದಾಗ ಒಬ್ಬ ಋಷಿಮುನಿ ವೇಷವನ್ನು ಧರಿಸಿ ಜಂಗಮಾವೇಶ ಧರಿಸಿ ಸಾಕ್ಷಾತ್ ಮಲ್ಲಿಕಾರ್ಜುನರು ಸಂಗಮನಾಥನ ಅಂತೇಳಿ ಬರ್ತಾರೆ. ಅವಾಗ ಮಗು ಯಾವೂರಪ್ಪ ನಿಂದು, ಏನು, ಎಲ್ಲಿ ಹೊಂಟಿ, ಇಂಥ ಅರಣ್ಯದೊಳಗೆ ಹಣ್ಣಿಲ್ಲ, ನೀರು ಸಿಗಂಗಿಲ್ಲ, ಇಲ್ಲಿ ಭಯಂಕರವಾಗಿರ್ತಕ್ಕಂಥ ಕಾಡು ಪ್ರಾಣಿಗಳದಾವ, ಎಲ್ಲಿ ಹೊಂಟಿ ಅಂತ ಪ್ರಶ್ನೆ ಮಾಡಿದಾಗ, ಗುರುಗಳೇ ನಾನು ಬಿಲ್ವವನ ಕಾಣಬೇಕು, ಬಿಲ್ವವನ ದಾರಿ ತೋರಿಸ್ರಿ ಅಂತೇಳಿ ಅವ್ರಿಗೆ ಕೇಳ್ತಾನೆ. ಆಯ್ತಪ್ಪ, ಇಲ್ಲಿ ನೀರು ಹರಿತಾವ, ಜುಳು ಜುಳು ನೀರು ಹರಿಯೋದ್ರೊಳಗೆ ಸ್ನಾನ ಮಾಡು, ಪೂಜಾ ಮಾಡ್ಕೋ, ನನ್ನ ಜೋಳಿಗೆ ಒಳಗಿನ ಪ್ರಸಾದನ ತಗೋ, ಪ್ರಸಾದ ಸ್ವೀಕಾರ ಮಾಡು, ನಾ ಬಿಲ್ವವನದ ಹಾದಿಯನ್ನು ನಿನಗೆ ತೋರಿಸ್ತಾನಂದಾಗ ಸಂಗಮನಾಥರು ಆ ಗುರುಗಳ ಮಾತಿಗೆ ಒಪ್ಪಿಕೊಂಡು ಅಲ್ಲೇ ಹರಿಯುವ ನೀರು, ಸ್ವಚ್ಛಂದವಾಗಿರ್ತಕ್ಕಂಥ ನೀರಿನ್ಯಾಗ ಜಳಕ ಮಾಡಿ ಪೂಜೆ ಮಾಡಿಕೊಂಡು ಗುರು ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಮಾಡಿ ಮುಂದೆ ಅವಾಗ.